ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಭಗವಂತ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ. Thank you.
ಆ ಹೆಣ್ಮಕ್ಳು ಬಂದ್ರ ಒಂದು ಕಾರ್ಯಕ್ರಮಕ್ಕೆ ಕಳೆ ಗೊತ್ತಾ? ಬರೀ ಗಂಡ್ಮಕ್ಳಿದ್ರೆ ಏನ್ ಚಂದ ಇರ್ತತಿ ಅಲ್ಲ ಅಕ್ಕ? ನಾವ್
ಎಲ್ಲಿ ನಿಮ್ಮ ಅಕ್ತಿರ್ ಯಾರು ಸೌಂಡೇ ಮಾಡ್ತಾ ಇಲ್ಲ ಅಕ್ಕ?
ಸೌಂಡ್ ಮಾಡತ್ರ ಊರ್ ದೊಡ್ಡದೈತಿ, ಕೆಲಸ ಇಲ್ಲ.
ಎಲ್ಲ ಹುಡುಗರು ಕೇಳೋದೇ ಬೇಡ, ಆಗ್ಲೇ ಸೌಂಡ್ ಮಾಡ್ತಾರಪ್ಪ ಅಣ್ಣ. ಆ ಇದು ಸೌಂಡ್, ಈ ಸೌಂಡ್ ಹಂಗೆ ಇರ್ಲಿ ಅಣ್ಣ. ಆ
ಎಷ್ಟ್ ರೊಟ್ಟಿಗೆದ್ದೀರೋ ನೀವೆಲ್ಲ? ನಾ ಮಾತಾಡ್ಸೋ ಮಟ್ಟ ಮಾತೇ ಆಡಿಲ್ಲ, ಕಿರ್ಚಿಲ್ಲ, ಚೀರಿಲ್ಲ.
ಏ ಅವರೆಲ್ಲ ಸಿಂಗಲ್.
ಆ ಮತ್ತ
ಇಲ್ಲಿ ಮದುವೆ ಆದ ಹುಲಿಗಳದಾವ ಈ ಕಡೆ, ಇವ್ರನ್ನ ಮಾತಾಡ್ಸವ ನೀನು.
ದಯವಿಟ್ಟು ಅವ್ರ ಇಲ್ಲ ಇಲ್ಲ, ಮದುವೆ ಆದಾಗ್ಲೇ ಸತ್ತೋಗ್ಬಿಟ್ರು ಅವರೆಲ್ಲ.
ಯಾರ್ಯಾರ ಮದ್ವೆ ಆಗಿಲ್ಲ,
ಇವಾಗ ಏನ್ ಅಂತ ಎನರ್ಜಿ ಇಲ್ಲ ಅಲ್ವಾ ಪಜೆ? ಏ ನಂದು ಸೇಮ್ ಅದೇ.
ನೀವು ಲಗ್ನ ಆಗಿರ್ರಿ. ಇಷ್ಟು ಮಂದಿ ನಿಮ್ಮ ಬಾಳ ಬಂಗಾರ ಆಗತ್ತಂತ ಹೇಳಕ್ ಇಷ್ಟಪಡ್ತೇನೆ. ಇಷ್ಟು ಮಂದಿ ಯಾರು ಮದ್ವೆ ಆಗಿಲ್ಲ, ನಿಮ್ದು ಬಾಳ ಬಂಗಾರ ಆಗತ್ತತಿ. ಸ್ವಲ್ಪ ಇಲ್ಲ, ಸ್ವಲ್ಪ ಲೈನ್ ನೋಡ್ರಿ, ಆಗ್ತತಿ ಈಗ್ಲೇ.
ಬೇಡ ಬೇಡ ಮಗ,
ಹೋಗ್ಬೇಡ ಆ ಕಡೆ, ನಿನಗ ಹೊಡೆಯೋರವ್ರು.
ಬೇಡ, ಆ ಕಡೆ ಜಾಸ್ತಿ ಹೋಗ್ಬೇಡ. ಬರ್ಡೇ ಕೇಕ್ ಕಟ್ ಮಾಡ್ಕೊಂಡ್ ತಿನ್ಕೊಂಡ್ಬಿಡ್ತಾರೆ ಬಂಬಿಡಿ ಕಡೆ.
ನನ್ನ
ಓಕೆ, ನಮ್ ಗಂಡು ನೋಡಮ್ಮ, ಹೆಣ್ಮಕ್ಳಿಗೆ ಒಂದ್ಸತಿ ಜೋರ ಚಪ್ಪಳೆ ಹೊಡ್ರಣ ಎಲ್ಲರೂ. ಒಂದ್ಸತಿ ಒಂದ್ ಜೋರ ಚಪ್ಪಳೆ, ಸ್ವಲ್ಪ ಎನರ್ಜಿ ಇರ್ಬೇಕು ಯಾವಾಗ್ಲೂ ಸ್ಟೇಜ್ ಅಲ್ಲಿ.
ನಮಗ್ ಯಾವತ್ತೂ ಪ್ರಾಮುಖ್ಯತೆ ನಮಗ, ಆದ್ರ ಯಾಕ ಈ ಸಂಭ್ರಮ?
ಆ
ಹಲೋ,
ಹೆಣ್ಮಕ್ಳಿಗೆ ಚಪ್ಪಳೆ ಹೊಡ್ರಿ. ಯಾಕೆ ಅಂತ ಕೇಳು.
ಯಾಕೆ
ಯಾಕ ಅದ ಯಾಕ?
ಪಾಪ ಸೀರಿಯಲ್ ಎಲ್ಲ ಬಿಟ್ಬಿಟ್ಟು ಬಂದು ಕೂತವ್ರ ಕಾರ್ಯಕ್ರಮದಲ್ಲಿ.
ಏ ನಮ್ದು ಒಂದೈತಿ ಮಾತ.
ಆ
ನಾವು ಹೆಣ್ಮಕ್ಳೆಲ್ಲ ಈ ಗಂಡ್ಮಕ್ಳಿಗ ಜೋರ್ ಚಪ್ಪಾಳೆ ಬಿಡ್ರಿ. ಯಾಕ ಬಡ್ರಿ, ನಾ ಹೇಳತ್ತೇನೆ, ಒಂದು ಘನಕಾರ್ಯ ಮಾಡಾರ ಈ ಗಂಡ್ಮಕ್ಳು.
ಯಾಕೆ ಯಾಕೆ?
ನೀವು ಸುಮ್ನಿಲ್ಲ ಬಂದ ಬಾರ್ ಬಿಟ್ಟು ಬಂದಾರಕ್ಕ. ಯಪ್ಪ ದೇವ್ರೇ, ಬಾರ್ ಬಿಟ್ಟು ಬಂದಾರ.
ಹಲೋ ಹಲೋ, ನಾವು ಬಾರ್ ಬಿಟ್ಟು ಬಂದವರಲ್ಲ, ಬಾರಲ್ಲಿ ಒಂದೊಂದು ಬಿಟ್ಕೊಂಡೇ ಬಂದಿದ್ದೀವಿ ಕಾರ್ಯಕ್ರಮಕ್ಕೆ.
ಬಿಟ್ಟು ಬಂದಿರಲ್ಲ?
ನಾವು ಯಾರು ಬೇಕಾದ್ರೂ ಮೋಸ ಮಾಡ್ತೀವಿ, ಹೊಟ್ಟೆಗೆ ಮೋಸ ಮಾಡಲ್ಲ, ಸರ್ಕಾರಕ್ಕೆ ಮೋಸ ಮಾಡಲ್ಲ.
ನಿಮ್ಮ ಸಂಘದವ್ರು ಎಷ್ಟು ಮಂದಿ ಅದಾರೋ ಅಲ್ಲಿ
ಸಂಘದವ್ರೇ
ಹಾ,
ಎಷ್ಟಿದ್ದೀರ್ರಿ ಅಪ್ಪ?
ಬಿಟ್ಟುಕೊಂಡು ಮತ್ತೊಂದೊಂದು ಪಾರ್ಸಲ್ ತೊಗೊಂಬಂದೀವಿ ನಾವು.
ಎಗ್ ರೈಸು ಕಬಾಬು ಹೊಟ್ಟಿ. ಓಕೆ, ಬಹಳ ಖುಷಿ ಆಗುತ್ತೆ. ಅಲ್ಲಿ ಕಬಡ್ಡಿ ಆಡ್ತವ್ರಂತೆ, ನೀವು ಹೋಗಿಲ್ವಾ ನೀನ್ ಆ ಕಡೆ?
ಆಡ್ಕೊಂಡ ಬಂದ್ರಿ?
ಹಾ, ಬಹಳ ಖುಷಿ ಆಗುತ್ತೆ ಈ ಕಾರ್ಯಕ್ರಮಕ್ಕೆ ಕರೆಸಿರೋದು.
ಆ ಬಾಳ ಖುಷಿ ಆತು. ಆ ನನಗೂ ಬಾಳ ಖುಷಿ ಆಗಕತ್ತತಿ. ಈ ಗಂಡ್ಮಕ್ಳೆಲ್ಲ ಈ ಹೆಣ್ಮಕ್ಳ ಹಿಂದ್ ಬಂದ್ರಲ್ಲ ಕಾರ್ಯಕ್ರಮಕ್ಕ, ಬಾಳ ಖುಷಿ ಆಗಕತ್ತತಿ. ಎಲ್ಲ ಅಕ್ಕಂದ್ರ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ತಂದೆಯರು ನನ್ನ ತಂದೆ ಇದ್ದಾಗ, ಎಲ್ಲ ತಾಯಿಯರು ನನ್ನ ತಾಯಿ ಇದ್ದ ಹಾಗೆ, ಎಲ್ಲ ಅಣ್ಣ ತಮ್ಮಂದ್ರ ನನ್ನ ಅಣ್ಣ ತಮ್ಮಂದ್ರಿದ್ದಾಗ, ಎಲ್ಲ ಅಕ್ಕ ತಂಗಿರ ನನ್ನ ಅಕ್ಕ ತಂಗಿಯರು ಇದ್ದಾಗ, ಎಲ್ಲ ಗಂಡಂದ್ರ ಅವ್ರವ್ರ ಹೆಂಡತಿ ಗಂಡಂದ್ರ ಅಪ್ಪ.
ಸೂಪರ್. ಇಲ್ಲಿ ಬಂದಿರೋ ಎಲ್ಲ ಎಂಟಿದ್ದೀರು, ಅಲ್ಲೆಲ್ಲ ಕೂತ್ಕೊಳ್ಳಿ, ಆ ಕಡೆ ಈ ಕಡೆ ಎದ್ದೋಗ್ಬಿಡಿ ಅಂದೆ.
ಏ
ಹಾ,
ನಿಮ್ಮಿಬ್ಬರಿಗೂ ಚಾನ್ಸ್ ಐತ್, ನನಗೆ ಆ ಚಾನ್ಸ್ ಇಲ್ವಾ?
ಇಲ್ಲ ನಿನ್ಗೆ ಇಷ್ಟ ಬಂದ ಕಡೆ ಹೋಗತ್ಲ ಕಡೆ.
ಇವನ್ಗ ಒಂದು ತ್ರಾಸ ಐತಿ ಅಣ್ಣ, ಎಲ್ಲಿ ಹೋದ್ರು ನೀ ನನ್ನ ಹಿಂದೆ ಬರ್ತಿ ಹಿಂದೆ ಬರ್ತಿ, ಸ್ವಲ್ಪ ಮನ್ಯಾಗಿರ ಅಂತ.
ಏನು
ಇಲ್ಲಣ್ಣ, ನಾ ಇರಂಗಿಲ್ಲ. ಮನಿಗ್ ಬರ್ಬೇಕ, ಮನಿಯಿಂದ ಹೋಗ್ಬೇಕಾದ್ರ ಒಬ್ಬನ ಹೋಗಿರ್ತಾನ, ಬರ್ಬೇಕಾದ್ರೆ ಯಾರ ಜೋಡಿ ಏನಾದ್ರು ಬಂದ್ಬಿಟ್ರ ಅಲ್ಲಕ್ಕ, ಅದಕ್ಕೆ ಇವನ್ ಜೋಡಿನ ತಿರುಗ್ತಿರ್ತಾನೆ. ಏನಂತೀರಿ ಅಕ್ಕ? ನೀವು ಒಬ್ರು ಬಂದಿರಿ ಇಲ್ಲ ಗಂಡನ್ ಕರ್ಕೊಂಡ್ ಬಂದಿರಿ?
ಅಲ್ಲ, ಇಲ್ಲಿ ಬಂದಿರೋ ಗಂಡಂದ್ರೆಲ್ಲ ಏನ್ ಕಾರ್ಯಕ್ರಮ ನೋಡಕ್ ಬಂದಿರಲ್ಲ, ಹೆಂಡ್ತಿದ್ರು ಹೊಡೆದೇ ಕರ್ಕ ಬಂದಿರ್ತಾರೆ. ಅಲ್ಲಿ ಕಾರ್ಯಕ್ರಮ ಮಾಡ್ತವ್ರ ಮನೇಲಿ ಕೂತ್ಕ ಏನ್ ಮಾಡ್ತೇವೆ ಬಾಯಿಲ್ ಎದ್ದು ಅಂತ. ಈಗ ನನ್ ಕರ್ಕ ಬಂದಿಲ್ಲ ಅವಳು.
ಈ ಶುಭ ಕಾರ್ಯಕ್ಕೆಲ್ಲ ಹೆಣ್ಮಕ್ಳು ದೇವ್ರಿದ್ದಂಗ, ಓಕೆ?
ಹಾ,
ಅವ್ರಿಗೆ ಗೌರವ ಕೊಡ್ತಾ ನಿಮ್ಮೆಲ್ರಿಗೂ ನಮಸ್ಕಾರ ಮಾಡ್ತಾ ಸ್ವಲ್ಪ ಜೋಶ್ ಜಾಸ್ತಿ ಬರ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ ನೋಡ್ರಿ. ದೇವ್ರಂದ್ರ ನೀವ ಅಭಿಮಾನಿ ದೇವ್ರುಗಳು, ನಿಮ್ನ ಬೇಡ್ಕೊಳತ್ತಾರ. ನೀ ದಯವಿಟ್ಟು ಜೋರ್ ಚಪ್ಪಾಳೆ ಬರ್ಲಿ.
ಉತ್ತರ ಕರ್ನಾಟಕದ ಗತ್ ಹೆಂಗೆ ಅಂತ ತೋರಿಸ್ಬೇಕು. ಹೊಡ್ರಿ ಕ್ಯಾಕೆ. ಇದು ಬೇಕಾಗಿದ್ದು ಆಕ್ಚುಲಿ, ಇದು ಬೇಕಾಗಿರೋದು.
ನಮ್ಮ ಬ್ಯೂಟಿಫುಲ್ ಗರ್ಲ್ ಒಂದ್ ಹಾಡ್ ಹೇಳ್ತಾಳ, ಓಕೆನಾ?
ಹಂಗಂದ್ರೆ ನಮ್ಮ ಹುಡುಗ ಏನು ಏನ್ ಖರಾಬ?
ಹ್ಯಾಂಡ್ಸಮ್ ಬಾಯ್ ಇಲ್ಲಪ್ಪ, ನಾ ಏನ್ ಕರೇನ ಅದಕ್ಕೆ ಹ್ಯಾಂಡ್ಸಮ್ ಬಾಯ್ ಅಂತ welcome ಮಾಡತ್ತದೆ. ಅಷ್ಟೊತ್ತಿಗೆ ನೀವೇ ಮಾತಾಡ್ತೀರಿ, ಬರ್ರಿ.
ಅಣ್ಣ, ಕಾಡಲ್ಲಿರೋ ಹುಲಿ ಬೇಕಾದ್ರೆ ನಂಬ್ರಿ, ನಾಡ್ನ್ಯಾಗಿರೋ ಮೇಕಪ್ ಹಚ್ಚೋ ಹುಡುಗ್ಯಾರನ್ನ ಯಾವತ್ತು ನಂಬಡ್ರಿ ಅಣ್ಣ, ನಂಬಡ್ರಿ.
ಏ ಕರೆ ಹೇಳ್ದೆ ಅಪ್ಪಾಜಿ, ಕರೆ ಹೇಳ್ದೆ. ಆಕ್ಚುಲಿ ಇಲ್ಲಿ ಹಾಕಿರೋ ಲೈಟು ನಮ್ಗಲ್ಲ, ಇವ್ರಿಗೆ, ಇವ್ರ ಮೇಕಪ್ ಕಾಣ್ಲಿ ಅಂತ.
ಅವ್ರಿಗೆ ಹೆಡಿ ಎತ್ತಿದ ನಾಗರ ಹಾವು ಬೇಕಾದ್ರೆ ನಂಬ್ತೀವಿ, ನಗುವಂತ ಹುಡುಗಿನ ಯಾವತ್ತೂ ನಂಬಂಗಿಲ್ಲ ನಾವು.
ಇದು ನಿನಗೆ ಯಾವತ್ತೋ ಗೊತ್ತಾತು.
ಅಲ್ಲ,
ನೀವು ಬರೀ ಲವ್ ಫೇಲ್ಯೂರ್ ಸಾಂಗ್ಸ್ ಹಾಡ್ತಿರೋದು ಆಗ್ಲೇ ಗೊತ್ತಾತು ನನಗೆ.
ನಾವ್ ಸ್ಟೇಜ್ ಮ್ಯಾಗ ನಿನ್ ಮಕ ತಕೊಂಡ್ಬಿಡ್ತೀವಿ, ನೀವು ತಕೊಂತೀರ?
ಏಯ್, ನಾವ್ ಈ ಗಂಡ ಮಕ್ಳು ಬಾಳ ಹೊಟ್ಟವ್ರಿ. ಹೆಣ್ಮಕ್ಳು ಮೇಕಪ್ ಅಂದ್ರ ಅದಲ್ಲಪ್ಪ, ಈ ಕಣ್ಣು ಐತಿ ಉಬ್ಬ ಐತಿ ಅಂತ ನಾವೊಂಚೂರ್ ಬರ್ಕೋತೀವಿ ಅಷ್ಟ.
ಏ ಏ ಎಲ್ಲ ಬರ್ಕ ಬತ್ತೀರಿ, ಎಲ್ಲ ಐತ್ ನಿಮ್ಗೆ, ಎಲ್ಲ ಅಂಟಿಸ್ಕೊ ಬತ್ತೀರಿ.
ಹಾ
ಐಲೈನರ್ ಅಂತೆ, ಲಿಪ್ಟಿಕ್ ಅಂತೆ, ಎಲ್ಲ ಅಂಟಿಸ್ಕೊಂಡ್ ಕಿವಿಗೊಂದು ಕಿವಿ
ಜಗಣ, 30 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಇವ್ರಿಗೆ ಇಟ್ಟಿರ್ಬೇಕಾದ್ರೆ 770 ರೂಪಾಯಿ ಕೊಟ್ಟು ಕ್ವಾರ್ಟರ್ ಕುಡಿಯೋರು ನಮಗೆ ಇಟ್ಟಿರ್ಬಾರ್ದು ಮತ್ತೆ.
ಹಾ ಮತ್ತೆ ಅದುವೇ 20 ರೂಪಾಯಿ ಸ್ಟಿಕ್ಕರ್ ತಕೊಂಡ್.
ಅದೇ ರೀತಿ ಉತ್ತರ ಕರ್ನಾಟಕದ ಕುಣಿತಾಳ ಕುಣಿತಾಳ ಖ್ಯಾತಿಯ ಲಂಗಾಡೌನಿ ಮಸ್ತ ಕಾಂತಿ ಲಾವಣ್ಯ ಜಾನಪದ ಖ್ಯಾತಿಯ ಬಾಳು ಬೆಳಗುಂದಿ ನಮ್ಮ ಪ್ರೀತಿಯ ಮಾವನವರು ಕೂಡ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇದು ಮೋಸ ಅಂತ ಹೇಳ್ತಾ ಹಾಡೋಣ್ರಿ ಅಣ್ಣ. ಇಲ್ಲಿ ಎಷ್ಟು ಜನ ಲವ್ ಮಾಡ್ರಿ ಗೊತ್ತಿಲ್ಲ, ನೊಂದ ಪ್ರೇಮಿಗಳ ಪರವಾಗಿ ಒಂದು ಗೀತೆ ಡೆಡಿಕೇಟ್ ಮಾಡ್ತೀನಿ. ಲಿರಿಕ್ಸ್ ಸ್ಟ್ಯಾಂಡ್ ಒಂದು ಬಿಟ್ಟು ಒಂದು ನಮ್ಮನ್ನ
ಹಂಗಾರ ಎಲ್ರಿಗೂ ಡೆಡಿಕೇಟ್ ಮಾಡ.
ಸೌಂಡ್ ಬಿಡಕಕ್ಕ.